Hello friends, mobile tech in ಕನ್ನಡದ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ, ಹಾಗೆ ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ಸ್ನೇಹಿತರೆ, ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು ಮತ್ತೊಂದು ಹೊಸ ಹೊಸ ಅಪ್ಡೇಟ್ ಒಂದಿಗೆ ಬಂದಿದ್ದೇನೆ ಸ್ನೇಹಿತರೆ. ಅದು ಯಾವುದು ಅಂತ ನೀವು ತಿಳ್ಕೋಬೇಕು ಅಂತ ಅನ್ನೋದಾದರೆ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಹಾಗಾದರೆ ಅದು ಅಪ್ಡೇಟ್ ಯಾವುದು, ಯಾವ ಒಂದು ಅಪ್ಲಿಕೇಶನ್ ಬಗ್ಗೆ ಅಂತ ಹೇಳ್ತೀನಿ ಸ್ನೇಹಿತರೆ. Tech freedom ಅವರು ರೀಸೆಂಟಾಗಿ ಈಗ ಪ್ರೀಮಿಯಂ ಪ್ಲ್ಯಾನ್ಗಳನ್ನು ಲಾಂಚ್ ಮಾಡಿದ್ದಾರೆ ಸ್ನೇಹಿತರೆ. ಟೆಕ್ ಫ್ರೀಡಮ್ನ ನಿಮಗೆ ಯಾವುದೇ ಒಂದು ಆ್ಯಡ್ ಬರಬಾರ್ದು ಅಂತ ಅನ್ನೋದಾದರೆ ನಿಮಗೆ ಟೆಕ್ ಫ್ರೀಡಮ್ ಅವರು ಪ್ರೀಮಿಯಂ ಪ್ಲ್ಯಾನ್ಗಳನ್ನು ಲಾಂಚ್ ಮಾಡಿದ್ದಾರೆ. ಅವು ಯಾವ್ಯಾವ ಯಾವ್ಯಾವ ಪ್ರೀಮಿಯಂ ಪ್ಲ್ಯಾನ್ನ ಲಾಂಚ್ ಮಾಡಿದ್ದಾರೆ ಅಂತ ನೋಡ್ಕೊಂಬಂದ್ಬಿಡೋಣ. ಹಾಗಾದರೆ ನಾನು ಟೆಕ್ ಫ್ರೀಡಮ್ನ ಹುಡುಕ್ತಾ ಇದ್ದೀನಿ ಸ್ನೇಹಿತರೆ. ನೀವು ಟೆಕ್ ಫ್ರೀಡಮ್ನ ಇನ್ನೂ ಇನ್ಸ್ಟಾಲ್ ಮಾಡಿಲ್ಲ ಅಂತಂದರೆ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಇರುತ್ತೆ, ಅದನ್ನು ನೀವು ಇನ್ಸ್ಟಾಲ್ ಮಾಡ್ಕೋಬೋದು.
App suggestions. All apps.
ಈಗ ನಾವು ಟೆಕ್ ಫ್ರೀಡಮ್ನ ಓಪನ್ ಮಾಡೋಣ.
Full Amazon Audio Air Beam Help Cam Clock Update D Doctor Easy Read E Ice Facebook at Feed Flip Hand I Insta G O J G J Laz Look Up Mag Message Micro Mic Mobi Midge Nova Note Paper Phone Font Place Root Regret Sand Sick Set Share Smart Smart Swiggy Tech Tech Freedom.
Okay, tech ಫ್ರೀಡಮ್ನ open ಮಾಡಿದ್ದೀನಿ ಸ್ನೇಹಿತರೆ.
Tech Freedom.
ಈಗ ನಾವು ಒಂದು ಅಪ್ಡೇಟ್ ಇದೆ, ನೋಡ್ಕೊಂಬರೋಣ.
Upgrade to TF Plus.
ಇದೇ ಒಂದು Update.
Button.
ಈ ಒಂದು ಅಪ್ಲಿಕೇಶನಲ್ಲಿ ಯಾವ್ಯಾವ ಪ್ಲ್ಯಾನ್ಗಳು ಲಾಂಚ್ ಆಗಿವೆ ಅಂತ ನೋಡ್ಬರೋಣ.
TF Plus.
Okay, TF plus
TF Plus.
ಇಲ್ಲಿ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ ನೋಡಿ ಇಲ್ಲಿ.
Subscribe to the TF Plus membership. What you will receive. Heading. 1. Ad-free access to our app. 2. Unlimited access to OCR and AI features. 3. A single subscription across platforms, both Android and Windows.
ನೋಡಿ, ಒಂದೇ ಸಬ್ಸ್ಕ್ರಿಪ್ಷನಲ್ಲಿ ನೀವು ಆ್ಯಂಡ್ರಾಯ್ಡ್ ಫೋನ್ನಲ್ಲಿ ಮತ್ತು ವಿಂಡೋಸಲ್ಲಿ ಕೂಡ ನೋಡ್ಬೋದು ಅಂತ ಇಲ್ಲಿ ಹೇಳ್ತಿದ್ದಾರೆ ಇವರು.
Choose your plan.
Single subscription only.
TF Plus, 1 month. Heading.
TF choose plan TF plus 1 month ಎಷ್ಟಿದೆ ನೋಡೋಣ.
INR 30.00.
ನೋಡಿ, 1 ಮಂತದು 30 ರುಪೀಸ್ ಇದೆ.
Validity, 1 month.
1 month.
Buy now. Button.
Buy now.
TF Plus, 6 months.
Okay, 6 month plan.
Heading. INR 179.00. Validity, 6 months.
Okay, 179 ರೂಗಳು.
Buy now.
Button.
Okay, by ನಾವು 6 ಮಂತಿಂದಿದೆ,
TF Plus, 1 year. Heading.
1 year.
INR 149.50, 299.00, dash 50% off.
ನೋಡಿ ಸ್ನೇಹಿತರೆ, 199, ಸಾರಿ, 149 ಇದೆ. ಒರಿಜಿನಲ್ ಪ್ಲ್ಯಾನ್ ಬಂದ್ಬಿಟ್ಟು 299 ಇದೆ ಇದು. ಆದರೆ ನಮಗೆ 50%, ಇದು 50% ಆಫ್ ಕೊಟ್ಟು 149ಗೆ ನಿಮಗೆ ಕೊಡ್ತಿದ್ದಾರೆ, ನಮಗೆ ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು.
TF INR 149.50, 299.00, dash 50% off.
Okay, 50%,
Validity, 1 year.
1 year.
Buy now. Expand menu. Button. Window 0000.
Okay, ಇಷ್ಟೇ ಸ್ನೇಹಿತರೆ ನಿಮಗೆ ತಿಳಿಸ್ಕೊಟ್ಟಿರೋದು. ಈ ಪ್ರೀಮಿಯಮ್ ಅನ್ನೋದು ಲಾಂಚ್ ಆಗಿದೆ ಅಂತ ನಿಮಗೆ ಒಂದು ಅಪ್ಡೇಟ್ನ ನಾನು ತಿಳಿಸ್ಕೊಡೋದಕ್ಕೆ ಬಂದಿದ್ದೆ. ಇಷ್ಟೇ ಹೇಳ್ತಾ ನನ್ನ ಒಂದು ಅಪ್ಡೇಟ್ಗಳನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡಿ.
Stop recording.
ನಮಸ್ಕಾರ.
0416. Stop.